ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮುಕ್ತ ಬಿಂಬನು ತುರಿಯ ಜೀವನ್ ಮುಕ್ತ ಬಿಂಬನು ವಿಶ್ವಶ್ರುತಿ ಸಂಸಕ್ತ ಬಿಂಬನು ತೈಜಸನು ಅಸೃಜ್ಯರಿಗೆ ಪ್ರಾಜ್ಞಾ. ಶಕ್ತನಾದರೂ ಸರಿಯೇ ಸರ್ವೋದ್ರಿಕ್ತ ಮಹಿಮನು ದುಃಖ ಸುಖಗಳ ವ್ಯಕ್ತ ಮಾಡದಲಿಪ್ಪ ಕಲ್ಪಾಂತದಲ್ಲಿ ಬಪ್ಪರಿಗೆ.
ಅಚ್ಯುತೋ ಯೋ ಗುಣರ್ನಿತ್ಯಮೇವಾಖಿಲೈ ಪ್ರಚ್ಯುತೋ ಶೇಷದೋಷೈ ಸದಾ ಪೂರ್ತಿತ ಉಚ್ಯತೆ ಸರ್ವವೇದೋರುವಾದೈರಜ ಸ್ವರ್ಚಿತೋ ಬ್ರಹ್ಮರುದ್ರೇಂದ್ರ ಪೂರ್ವೈ ಸದಾ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬಿಂಬೋಪಾಸನಾ ಸಂಧಿ ಪದ್ಯ 01. ಮುಕ್ತ ಬಿಂಬನು ತುರಿಯ ಜೀವ ಮುಕ್ತ ಬಿಂಬನು ವಿಶ್ವಭವ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಜೀವರ ಸ್ವರೂಪಕ್ಕನುಗುಣವಾದ ಅವಸ್ಥಾ ಚತುಷ್ಟಯಗಳಲ್ಲಿ ವಿದ್ಯಮಾನನಾಗಿರುವ ಬಿಂಬನ ವಿಷಯ ತಿಳಿಸುತ್ತಾರೆ. ಜೀವರಾಶಿಗಳಲ್ಲಿ ನಾಲ್ಕು ಪ್ರಕಾರ ವಿಂಗಡಣೆ ಮಾಡಿದೆ. ಅಸೃಜ್ಯ ರಾಶಿಗತ ಜೀವರುಗಳು ಸೃಷ್ಟಿಗೆ ಬಂದು ಸಂಸಾರ ಬಂಧನದಲ್ಲಿ ಕರ್ಮದಿಂದ ಬಂಧಿತರಾಗಿರುವ ಭವದಶಾ ಜೀವರುಗಳು, ಜೀವನ್ಮುಕ್ತರು ಮತ್ತು ಮುಕ್ತ ಜೀವರು. ಅಸೃಜ್ಯ ರಾಶಿಗತ ಜೀವರು ಸೃಷ್ಟಿಗೆ ಇನ್ನೂ ಬರದೇ ಅಸೃಜ್ಯ ಅವಸ್ಥೆಯಲ್ಲಿರುವ ಜೀವರು ನಿದ್ರಾವಸ್ಥೆಯಲ್ಲಿರುತ್ತಾರೆ. ನಿತ್ಯವೂ ಅನಾದಿಯೂ ಆದ ಜೀವಸ್ವರೂಪಕ್ಕೆ ಆವರ್ಕವಾಗಿರುವ ಲಿಂಗದೇಹದಿಂದ ಸಂಪರ್ಕವಿರುವುದಿಲ್ಲ. ಅಂತಹ ಅಸೃಜ್ಯ ರಾಶಿಗತ ಸರ್ವಜೀವರುಗಳಿಗೆ ಪ್ರಾಜ್ಞನಾಮಕ ಪರಮಾತ್ಮನು ಬಿಂಬನೆಂದೆನಿಸುವನು. ಅಸೃಜ್ಯ ರಾಶಿಗತ ಜೀವರನ್ನು ಶ್ರೀ ಪರಮಾತ್ಮನು ತನ್ನ ಸಂಕಲ್ಪದಂತೆ ಲಿಂಗೋಪಾದಾನದಿಂದ ಸೃಷ್ಟಿಗೆ ತರುವನು. ಗುಣವೈಷಮ್ಯದಿಂದ ಸೃಷ್ಟಿಕ್ರಮ, ಲಿಂಗದೇಹದ ಸಂಬಂಧದಿಂದ ಜೀವರ ಕರ್ಮಾನುಭೋಗ ಆರಂಭವಾಗಿ ಅವರು ಸಂಸಾರಾವಸ್ಥೆಯಲ್ಲಿರುವರು. ಇಂತಹ ಜೀವರುಗಳನ್ನು ದಾಸಾರ್ಯರು ಭವಸಂಸಕ್ತರು ಎಂದಿದ್ದಾರೆ. ಅಂದರೆ ಭವಸಂಸಾರದ ಬಂಧನದಲ್ಲಿ ಸಂಸಕ್ತರು, ಸಿಲುಕಿದ ಜೀವರು. ಅಂತಹ ಸಮಸ್ತ ಜೀವರುಗಳಿಗೆ ತೈಜಸ ನಾಮಕ ಬಿಂಬನೆಂದೆನಿಸುವನು. ಸೃಷ್ಟಿ ಆರಂಭದಿಂದ ಜೀವನ್ಮುಕ್ತಿ ಪರ್ಯಂತ ಜೀವರ ಸ್ವರೂಪಕ್ಕೆ ಸ್ವಪ್ನಾವಸ್ಥೆಯೋಪಾದಿಯಲ್ಲಿರುವುದು. ಕಂಠಗತ ತೈಜಸನು ಸ್ವಪ್ನಾವಸ್ಥೆಗೆ ಪ್ರೇರಕನು. ಇದರಿಂದ ಭವಸಂಸಕ್ತರಿಗೆ ತೈಜಸನು ಬಿಂಬನು.
ಜೀವನ್ಮುಕ್ತಾವಸ್ಥೆ. ಸತ್ಸಾಧನೆಗಳನ್ನು ಮಾಡುತ್ತಾ ಮುಕ್ತಿಯೋಗ್ಯ ಜೀವರಿಗೆ ಶ್ರೀಹರಿಯ ಪ್ರಸಾದ ರೂಪವಾದ ಬಿಂಬ ಪರೋಕ್ಷ ಆಗುವುದು. ಅಂತಹ ಅಪರೋಕ್ಷ ಜ್ಞಾನಿಗಳಿಗೆ ಸಂಚಿತ ಕರ್ಮ ಶ್ರೀಶನ ಕೃಪಾ ಕಟಾಕ್ಷ ವೀಕ್ಷಣದಿಂದ ನಾಶ. ಆಗಾಮಿ ಕರ್ಮ ಲೇಪನವಾಗುವುದಿಲ್ಲ. ಅವಶಿಷ್ಟ ಪ್ರಾರಬ್ಧ ಕರ್ಮ ಭೋಗ ಮಾತ್ರ ಅಪರೋಕ್ಷಿಗಳಿಗೆ. ಅದಕ್ಕಿಂತ ಹೆಚ್ಚಿನ ಮಟ್ಟ ಜೀವನ್ಮುಕ್ತ ಸ್ಥಿತಿ. ಜೀವನ್ಮುಕ್ತರು ಮಹರಾದಿ ಲೋಕಗಳಲ್ಲಿರುವವರು. ಅವರಿಗೆ ಪ್ರಾರಬ್ಧ ಕರ್ಮ ವಿಶೇಷವೂ ಔಪಚಾರಿಕವಾಗಿ ತಗಲಿಕೊಂಡಿರುವುದು. ಇಂತಹ ಜೀವನ್ಮುಕ್ತ ಜೀವರುಗಳಿಗೆ ವಿಶ್ವನಾಮಕ ಪರಮಾತ್ಮನು ಬಿಂಬನೆಂದೆನಿಸುವನು. ಸರ್ವಜೀವರ ದಕ್ಷಿಣಾಕ್ಷಿಗತ ವಿಶ್ವನು ಜಾಗೃತ ಅವಸ್ಥೆಗೆ ಪ್ರೇರಕನು. ಜೀವನ್ಮುಕ್ತರಿಗೆ ಪುನಃ ಲೋಕದಲ್ಲಿ ಜನನ ಮರಣಗಳಿಲ್ಲ, ಸಲಿಂಗರಾಗಿರುವರು. ಆದ್ದರಿಂದ ಜಾಗೃತಾವಸ್ಥೆಗೆ ಸದೃಶವು. ವಿರಜಾ ನದಿಯ ಸ್ನಾನದ ದ್ವಾರ ಲಿಂಗ ಭಂಗವನ್ನು ಹೊಂದಿ ಪ್ರಾಕೃತ ಗುಣಜನ್ಯ ಕರ್ಮಗಳಿಂದ ವಿವರ್ಜಿತರಾಗಿ ಸ್ವರೂಪ ದೇಹದಿಂದ ವಿರಾಜಮಾನರಾಗಿರುವವರು ಜೀವರು ಜೀವನ್ಮುಕ್ತರು. ಮುಕ್ತ ಜೀವರಿಗೆ ತುರ್ಯ ನಾಮಕ ಪರಮಾತ್ಮನು ಬಿಂಬನಾಗಿರುವನು. ಶಕ್ತನಾದರೂ ಸರಿಯೇ. ಅಂದರೆ ಸರ್ವಶಕ್ತನಾದ ಶ್ರೀ ಪರಮಾತ್ಮನು ಸೃಷ್ಟಿಗೆ ಜೀವರನ್ನು ತಾರದೆ ಮೋಕ್ಷವನ್ನು ಕೊಡಲು ಸರ್ವಸಮರ್ಥನು. ಆದರೆ ಪ್ರಕೃತಿ ನಿಯಮಕ್ಕೆ ಇದು ವಿರುದ್ಧ. ಅನಾದಿಯಾದ ಕರ್ಮಜೀವರ ಬೆನ್ನು ಹತ್ತಿರುವುದು. ಅನಾದಿ ಕರ್ಮದಿಂದ ಸಂಚಿತಾಗಾಮಿ ಕರ್ಮಗಳ ಅಭಿವ್ಯಕ್ತಿ ಮತ್ತು ಅನುಭೋಗ. ಕರ್ಮವನ್ನು ಭೋಗಿಸಿಯೇ ಸರ್ವಜೀವರು ತೀರಬೇಕು. ಸತ್ಯ ಸಂಕಲ್ಪನಾದ ಸರ್ವಶಕ್ತನಾದ ಸರ್ವೇಶ್ವರನ ನಿಯಮ ಮತ್ತು ಇಚ್ಛಾ ಅದರಂತೆ ಕರ್ಮಾನುಭವದ್ವಾರ ಸುಖ ದುಃಖಗಳನ್ನು ಅಭಿವ್ಯಕ್ತಿ ಮಾಡುತ್ತಲಿರುವನು. ಸತ್ವಗುಣದಿಂದ ಸುಖಾನುಭವ, ರಜೋಗುಣದಿಂದ ಸುಖ ದುಃಖ ಮಿಶ್ರ ಅನುಭವ, ತಾಮಸ ಗುಣದಿಂದ ದುಃಖಾನುಭೋಗ. ಈ ರೀತಿಯಲ್ಲಿ ಪ್ರಾಕೃತ ಗುಣಗಳ ಕರ್ಮ ಫಲಗಳನ್ನು ಜೀವರು ಅನುಭವಿಸಿಯೇ ತೀರಬೇಕು. ನಂತರ ಲಿಂಗಭಂಗದ್ವಾರ ಕರ್ಮ ವಿಮೋಚನೆಗೈಯುವನು. ಇದರಿಂದ ಕರ್ಮಾನುಭವ ಅನಿವಾರ್ಯವೆಂದ ಮೇಲೆ ಶ್ರೀ ಪರಮಾತ್ಮನ ಪಾತ್ರವೇನು ಎಂಬ ಪ್ರಶ್ನೆ ಉದ್ಭವಿಸುವುದು. ಶ್ರೀಶನ ಪ್ರಸಾದದಿಂದ ಈ ಕರ್ಮಗಳ ಪರಿಣಾಮ ಜೀವರಿಗೆ ಬಹುಮಟ್ಟಿಗೆ ಹ್ರಾಸವಾಗುವುದು, ಅಂದರೆ ಕಡಿಮೆಯಾಗುವುದು. ಇದೇ ಶ್ರೀ ಪರಮಾತ್ಮನ ಪ್ರಸಾದ ರೂಪವಾದ ಅನುಗ್ರಹ. ಬ್ರಹ್ಮ ಕಲ್ಪಾಂತದಲ್ಲಿ ಬರುವ ಜೀವರಿಗೆ ಈ ರೀತಿಯ ವ್ಯಾಪಾರ ರೂಪವಾದ ಕ್ರಿಯಾಸರಣಿ. ಅಸೃಜ್ಯ ರಾಶಿ.
ಸೃಷ್ಟಿಗೆ ಬರುವ ತನಕ ಅವಧಿ. ಪ್ರಾಜ್ಞನಾಮಕ ಬಿಂಬನು ನಿದ್ರಾವಸ್ಥೆ, ಹೃದಯಗತ ಸ್ಥಾನ. ಭವಸಂಸಕ್ತರು ಸಂಸಾರಾವಸ್ಥೆಯಲ್ಲಿರುವವರು ಸೃಷ್ಟಿಯ ಆರಂಭದಿಂದ ಜೀವನ್ಮುಕ್ತ ಸ್ಥಿತಿ ಪರ್ಯಂತ ಅವಧಿ. ತೈಜಸ ನಾಮಕ ಬಿಂಬನು ಸ್ವಪ್ನಾವಸ್ಥೆ, ಕಂಠಗತ ಸ್ಥಾನ. ಜೀವನ್ಮುಕ್ತರಿಗೆ ಅಪರೋಕ್ಷಾನಂತರ ಲಿಂಗ ದೇಹ ಭಂಗ ಪರ್ಯಂತ. ವಿಶ್ವನಾಮಕ ಬಿಂಬನು ಜಾಗೃತಾವಸ್ಥೆ, ದಕ್ಷಿಣಾಕ್ಷಿಗತ. ಮುಕ್ತ ಜೀವರಿಗೆ ಲಿಂಗ ದೇಹ ಭಂಗದ್ವಾರ ಕರ್ಮ ವಿಮೋಚನೆಯ ನಂತರ ಶಾಶ್ವತ ಸ್ಥಿತಿ. ತುರ್ಯ ವಾಸುದೇವ ನಾಮಕ ಬಿಂಬನು ಸ್ವರೂಪಗತ ಆನಂದದ ಆವಿರ್ಭಾವ ರೂಪವಾದ ಮೋಕ್ಷಾನಂದಾನುಭವ, ಶಿರ ಕರ್ಮಾಂತರ ಮಧ್ಯಸ್ಥಾನ ಎಂದು ಶ್ರೀ ಜಗನ್ನಾಥದಾಚಾರ್ಯರು ತಿಳಿಸಿರುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.